ಕಿಚ್ಚೋತ್ಸವದಲ್ಲಿ ಜನಜಾತ್ರೆ. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಕಿಕ್ ಕೊಟ್ಟಿದ್ದು ಓರಿಯನ್ ಲೇಕ್ ಸೈಡ್ ಇವತ್ತು ಮ್ಯಾಕ್ಸ್ನ ಆಡಿಯೋ ಲಾಂಚ್ ನಡೆದಿದೆ. ಇದೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ವಿಶ್ವದಾದ್ಯಂತ ಮ್ಯಾಕ್ಸ್ ತೆರೆಗೆ ಬರ್ತಾ ಇದೆ. ವಿಜಯ್ ಕಾರ್ತಿಕೇಯನ್ ನಿರ್ದೇಶನ ಹಾಗೂ ಕಲೈಪುರಿ ಎಸ್ ತಾನು ಅವರ ನಿರ್ಮಾಣದಲ್ಲಿ ಎರಡೂವರೆ ವರ್ಷದ ಬಳಿಕ ನಟ ಕಿಚ್ಚ ಸುದೀಪ್ರ ನಟನೆಯ ಚಿತ್ರ ತೆರೆಗೆ ಬರ್ತಾ ಇದೆ. ಕನ್ನಡ ಸೇರಿ ಐದು ಭಾಷೆಗಳಲ್ಲಿ ಪ್ಯಾನ್ ಇಂಡಿಯಾ ರಿಲೀಸ್ ಆಗ್ತಾ ಇದೆ. ಸ್ಯಾಂಪಲ್ನಿಂದ ಸಖತ್ ಸದ್ದು ಮಾಡ್ತಿದೆ ಮ್ಯಾಕ್ಸ್. ಇನ್ನು ಮ್ಯಾಕ್ಸಿಮಮ್ ಮನರಂಜನೆ ಕೊಡೋದಕ್ಕೆ ಬಾಷಾ ಎಂಟ್ರಿ ಕೊಟ್ಟಿದ್ದಾರೆ.